Hi friends, welcome to my new vlog. So ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಫಸ್ಟ್ ಇಲ್ಲಿ ಮಮ್ಮಿ ಏನು ಮಾಡಕತ್ತಾರ ಇಟ್ಟಾರ ಅಂತ ಹೇಳಿದ್ರೆ, ಅದ ನಿನ್ನೆ ರಾತ್ರಿ ಉಳ್ದಿದ್ದು ಅನ್ನ ಇತ್ತಲ್ರಿ, ಅದನ್ನು ಬಿಸಿ ಮಾಡಕ್ಕೆ ಇಟ್ಟಾರ. ಈಗ ಫೋನ್ ಬೀಳ್ತೈತಿ ನೋಡ್ರಿ. ಇದ್ರೊಳಗೆ ಹಪ್ಪಳ ಮತ್ತು ಮೆಣ್ಸಿನ್ಕಾಯಿ ಅದಾವ. ಈಗ ಜಸ್ಟ್ ಕರ್ದಾರ್ರಿ ಇದನ್ನು. ಆಗಲೇ ನಾ ಎರಡು ಕರ್ದಿದ್ರೆ ಒಂದು ತಿಂದೇನಿ, ಇನ್ನೊಂದು ಇದ್ರೊಳಗೆ ಐತಿ. ಯಾಕಂತ ಹೇಳಿದ್ರೆ ಇವಾಗ ಬೆಳಗ್ಗೆ ಜಸ್ಟ್ ಈಗ ಊಟ ಮಾಡ್ಬೇಕಂತ ಹೇಳಿ ಕರ್ಕೊಂಡಿದ್ದೆ, ಆದ್ರೆ ಒಂದು ತಿಂದ ಬಿಟ್ಟೇನಿ. ಇವನ್ನ ಈಗ ಕರೆದು. ಮತ್ತು ಇಲ್ಲಿ ಉಪ್ಪಿಟ್ಟು ಐತ್ರಿ, ಬೆಳಗ್ಗೆ ಮಾಡಿದ್ದೆ ನಾಷ್ಟ. ಇದ್ರೊಳಗೆ ಸಾರು ಐತಿ, ಈಗ ಮಾಡ್ಯಾರ. ಇದ್ರೊಳಗೆ ಅನ್ನ ಐತಿ. ಇದ್ರೊಳಗಿಂದ ಅನ್ನ ತೊಗೊಂಡು ಇದ್ರೊಳಗೆ ಈಗ ಬಿಸಿ ಮಾಡಾಕತ್ತಾರ. ಬಿಸಿ ಆಗಲಿ ರೀ, ಬಿಸಿ ಆದಮೇಲೆ ಊಟ ಮಾಡ್ತೇನೆ. ಊಟ ಮಾಡೋದಿಲ್ಲ ರೀ, ಫಸ್ಟ್ ಇದು ತಿಂತೇನೆ. ಕ್ರ್ಯಾಕ್ ಜಾಕ್ ಬಿಸ್ಕಿಟ್ ಬಿಸ್ಕಿಟ್ ಐತ್ರಿ ಇವತ್ತು ಮನೆಯೊಳಗೆ, ಇದನ್ನ ತಿಂತೇನಂತ್ರಿ. ಚಾ ಆಲ್ರೆಡಿ ಐತಿ, ಅದನ್ನು ಬಿಸಿ ಮಾಡಕ್ಕೆ ಇಡ್ತೇನೆ ರೀ ಈಗ. ಮಮ್ಮಿ ಈಗ ಜಸ್ಟ್ ಅಂತೂ ನಾನು ಚಾ ಕುಡಿದೆ, ನೀನು ಚಾ ಕುಡಿದಿ.
ಹ್ಞೂ.
ಈಗೇನು ಮಾಡಾಕತ್ತಿ ಪಪ್ಪಾಗ? ಏನಿದ
ಮೂಲಂಗಿ ಇದು ಪಲ್ಯ ಮಾಡಕತ್ತಿದ್ದೆ.
ಮುಲ್ಲಂಗಿ ಪಲ್ಯ ಪಪ್ಪಾಗ.
ಹ್ಞೂ.
ಮತ್ತು ನೋಡಕ್ಕೆ ಪಪ್ಪಾಗ ಅದು ಒಂದು ಗತಿ. ಅಲ್ಲಿಗೆ ಚಿಕನ್ ತಿನ್ನಂಗಿಲ್ಲ ಏನಿಲ್ಲ. ಮೂಲಂಗ ಸೊಪ್ಪೇನು ಈಗ ಅಯ್ಯೋ ಆಗಿವೆ ನಾವು ಅಯ್ಯೋ ಅದೇ
ಹಳದಿ ಆಗಿಬಿಟ್ಟಾವ.
ಓಕೆ.
ಇದ್ರಾಗ ಫ್ರಿಜ್ನಾಗ ಇಟ್ರೆ ಫ್ರೆಶ್ ಇರ್ತಾವೆ.
ಹ್ಞೂ ಹ್ಞೂ
ಮೊನ್ನೆ ಗುರುವಾರ ಸಂತೆ ತೊಗೊಂಬಂದದ್ದು ಇದು.
ಹೌದೇನಾ?
ಹ್ಞೂ.
ಅದಕ್ಕೆ ಹಂಗಾಗ ಮತ್ತು ಅಷ್ಟು ಜನ ತಡ್ಕೋಬೇಕಲ್ಲ.
ಹಸಿರು ಹಸಿರದೊಂದು ಅಷ್ಟು ಹಾಕ್ತೇನೆ, ಎಲ್ಲ ತೆಗೆದು ಬಿಡ್ತೇನೆ.
ಹ್ಞೂ ಹ್ಞೂ ಅಷ್ಟ ಮಾಡಿಬಿಡು. ಈಗ ಅನ್ನ ಸಾರು ಅದೆಲ್ಲ ಐತಿ, ಪಲ್ಯ ಒಂದ ಮಾಡೋದೇನ?
ಹ್ಞೂ.
ಮಮ್ಮಿ ಈಗೀಗ ಎಷ್ಟು ಜಳ ಆಗಕತ್ತೈತೋ ಇಲ್ಲಿ ಒಳಗೆ?
ಹ್ಞೂ.
ಯಾಕಂತ ಹೇಳಿದ್ರೆ ಮನೆ ಹಿಂಗೆ ಒಳಗೈತಿಲ್ಲದ, ಎಷ್ಟು ಜಳ ಆಗತೈತೆ ನಡಿ. ಫ್ಯಾನ್ ತಗೋಬೇಕು ನಾವು ಒಂದು
ಹೌದು.
ಟೇಬಲ್ ಫ್ಯಾನ್, ಇಲ್ಲಕಂದ್ರೆ ಅಲ್ಲಿ ಹಾಕ್ಸೋದು. ಹೌದಿಲ್ಲ?
ನಾಲ್ಕು ಗಂಟೆಗೆ ಎದ್ದು ಕಾ ತಕೊಂಡ್ ಮಕ್ಕೊಳಕತ್ತೀವಿ.
ಸಂಜೆ ಮುಂದೆ ಮಕ್ಕೊಳಕತ್ತೀರಿ ನೀವು?
ಬೆಳಗ ಮುಂಜಾನೆ.
ಬೆಳಗ್ಗೆ ನಾಲ್ಕು ಗಂಟೆಗೆ?
ಇತ್ತಂದ್ರೆ ಜಗ್ಗು ಜಳ ಆಗತ್ ಬಿಡತ್ ಹೋಗಿ.
ಹೌದಲ್ಲ? ಈಗೀಗ ಅನ್ಕರ್ ಶೆಕೆ ಫುಲ್ ಆಗಾಕತೈತಿ. ಮತ್ತು ಮನೆ ಒಳಗೆ ಒಂದು ಐತಿ ಇದು ಬೋರ್ ಹೊಡಾಕತ್.
ಸಂಜಾಗ ಐತಿ.
ನಾನು ಅನ್ಕ್ರು ಇಲ್ಲೇನಾದ್ರೂ ಬೇಜಾರಾಗಕತ್ತ ಅಂತ ಹೇಳಿದ್ರೆ ಹೊರಗೆ ಒಂದು ಕಟ್ ಕಟ್ಟೆ ಐತಿ, ಅಲ್ಲಿ ಹೋಗಿ ಕುಂತ್ಬಿಡ್ತೇನೆ ನೋಡಿ, ನಂದು ಇಷ್ಟ.
ಹ್ಞೂ.
ಹೌದಲ್ಲ? ಮತ್ತು ನಮ್ಮ ಮನೇನು ಸಣ್ಣದಾಕೈತೆ, ಅದ್ರೊಳಗೆ ಜಳ ಅನ್ಕ್ರು ಹಂಗೆ ಕುದ್ದಂಗೆ ಆಕೈತೆ ಒಳಗೆ ಕುಂತ್ರೆ.
ಹ್ಞೂ.
ಯಾವಾಗ ಹೊರಗೆ ಹೋಕ್ಕೇವು, ಯಾವಾಗ ಹೊರಗೆ ಹೋಕ್ಕೇವು. ಮತ್ತು ಇಲ್ಲಿ ಏನಾದರೂ ಮಾಡ್ಕೊಂಡು ಕುಡ್ಬೇಕಂತ ಹೇಳಿದ್ರೆ ಫ್ರಿಜ್ಜು ಇಲ್ಲ.
ಇದೈತಲ್ಲ, ಬ್ಯಾಸ್ಗೆ ಚಲೋ ಆತಲ್ಲ ಇನ್ನು ಜಳ ಭಾಳ ಇಲ್ಲ.
ಹ್ಞೂ ಹ್ಞೂ ಮತ್ತೀಗ ರೋಜಾನು ಬ್ಯಾಸ್ಗೆ ಒಳಗೆ ಸ್ಟಾರ್ಟ್ ಆಕ್ಕಾವ.
ಹ್ಞೂ.
ಯವ್ವ ಅವಾಗ ಹೆಂಗಿರೋದು ಯವ್ವ ರೋಜಾ ಅದು ಇದು ಅದು ಇಲ್ಲ ಅದ್ರ ನಾವು ಪರೀಕ್ಷೆ ಇರ್ತಾವಲ್ಲ ಮಮ್ಮಿ, ಪರೀಕ್ಷೆ ಯಾವಾಗ ಸ್ಟಾರ್ಟ್ ಆಗಿರ್ತಾವ ಅವಾಗ ರೋಜಾನು ಸ್ಟಾರ್ಟ್ ಆಗಿರ್ತಾವೆ.
ಯಾವಾಗ ಸ್ಟಾರ್ಟ್ ಅದ ನಿಮ್ಮ ಪರೀಕ್ಷೆ?
ಹನ್ನೊಂದನೇ ತಾರೀಕಿಗೆ ಸ್ಟಾರ್ಟ್ ಆಕ್ಕಾವ, ಮಾರ್ಚ್.
ಹನ್ನೊಂದಕ್ಕೆ ಸ್ಟಾರ್ಟ್ ಆಗಿ
ಮುಗಿತಾವ ಒಂದು ಹದಿನೆಂಟು ಹಂಗೆ.
ದಿನ ದಿನಕ್ಕೊಂದೊಂದನ?
ಹ್ಞೂ ನಲ್ವತ್ತು ಮಾರ್ಕಸ್ ಏನ್ವ?
ಹ್ಞೂ. ಹ್ಞೂ.
ನಾ ಫಸ್ಟ್ ಎಂಬತ್ತು ಮಾರ್ಕಸ್ ಏನದ ಅಂತ ತಿಳ್ಕೊಂಡೀನಿ. ನಾ ಅದನ್ನ ಓದ್ಕೊಳಕತ್ತೀನಿ, ಇದನ್ನ ಓದ್ಕೊಳಕತ್ತೀನಿ, ಒಟ್ಟು ಎಲ್ಲ ಹಂಗೆ ಓದ್ಕೊಳಕಂತ ತಲೆ ಒಳಗೆ. ಅದು ನಲ್ವತ್ತು ಮಾರ್ಕಸ್ ಐತೆ ಅಂದಾಗ ಫುಲ್ ಖುಷಿ. ಹೌದಿಲ್ಲ?
ಅರ್ಧ ಅವು ಅರ್ಧ ವರ್ಷಕ್ಕೆ ಅವು ಎಲ್ಲ ಇರ್ತಾವಲ್ಲ, ಅವನ್ನೆಲ್ಲ ಇದನ್ನ ಮಾಡ್ತಾರ ಅವ್ರು.
ಹ್ಞೂ ಹಾಂ.
ಹಾಂ ಹಾಂ ಹಿಂಗೆ ಮಾಡಿ
ಅವು ಇವು ಎಲ್ಲ ಕೂಡಿಸಿ ಆ ಪರೀಕ್ಷೆದಾಗ ತಗೊಂತಾರ ಅದನ್ನ.
ಹೌದೇನ, ಹಿಂಗಿರ್ತೈತೇನದ?
ಹ್ಞೂ, ಮತ್ತು ಅರ್ಧ ವರ್ಷಕ್ಕೆ ಪರೀಕ್ಷೆ ಬರ್ದಿರ್ತಾರಲ್ಲ, ಆ ಪರೀಕ್ಷೆದು ಇವು ಕೂಡಿಸಿ
ಹ್ಞೂ ಹ್ಞೂ ಆ ಪರೀಕ್ಷೆ ನಲ್ವತ್ತು, ಈ ಪರೀಕ್ಷೆ ನಲ್ವತ್ತು ಸೇರಿಸಿ ಎಂಬತ್ತು ಆಕ್ಕಾವೇನವ? ಹಿಂಗೈತೇನದ? ತಗೋ. ಇಲ್ಲಿ ಸೇಬು ಹಣ್ಣು ಐತ್ರಿ, ಸೇಬು ಅಂತ ತಿಂತೇನೆ ರೀ. ಈಗ ಅದ ಒಂದು ಎಷ್ಟು ಅದಾವ? ಮೂರು ಅದಾವ, ನಾಲ್ಕು ಅದಾವ, ನಾಲ್ಕು ಅದಾವ ಒಂದು ತಿಂತೇನೆ ರೀ. ಈಗ ಕಟ್ ಮಾಡ್ಕೊತೇನೆ. ಇಲ್ಲಿ ನೋಡ್ರಿಪ್ಪ, ಬಿಸಿಲು ಅಂಕ್ರು ಜಗ್ಗಿ ಐತಿ. ಹುಡುಗರು ಇಲ್ಲಿ ಹೊರಗೆ ಆಟ ಆಡಕತ್ತಾರ ಮಣ್ಣಿಂತ. ತಮನ್ನ, ಮಣ್ಣಾಗ ಆಟ ಆಡ್ಬಾರ್ದು ಸರಿ. ನಾವು ಅಷ್ಟು ಹೋದ್ರೆ ಅಷ್ಟಾಗ ಅದಾರ ರೀ ಅವ್ರು. ಇಲ್ಲಿ ನೋಡ್ರಿಪ್ಪ, ಬಿಸಿಲು ಜಗ್ಗಿ ಐತಲ್ಲ, ಅದಕ್ಕೆ ದನ ಕರ ಅದನ್ನೆಲ್ಲ ಇಲ್ಲಿ ಒಳಗೆ ಕಟ್ಟಾರ್ರಿ. ಅದು ಅಲ್ಲೊಂದು ಐತ್ರಿ ಸಣ್ಣದು, ಎಷ್ಟು ಕ್ಯೂಟ್ ಐತೆ ನೋಡ್ರಿಪ್ಪ ಅದನ್ಕರು. ಇದು ನೋಡ್ರಪ್ಪ, ಹೆಂಗೆ ನೋಡಾಕತ್ತೈತಿ ಹಂಗೆ. ತಮನ್ನ, ಮಣ್ಣಾಗ ಆಡ್ಬಾರ್ದು ಸರಿ ರೀ. ನಾವೇನು ಹೇಳಿದ್ರು ಅವ್ರಿಗೆ ದಾದ ಇಲ್ರಿ. ಈಗಂತೂ ನೋಡ್ರಿ, ಮಧ್ಯಾಹ್ನದ್ದು ಮೂರುವರೆ ಆಗಿದ್ದ ಟೈಮ್. ಈಗ ಜಸ್ಟ್ ಊಟ ಮಾಡಿದ್ವಿ ನಾವು. ಬೆಳಗಿಂತ ನಾಷ್ಟ ಇಲ್ಲ ಏನಿಲ್ಲ. ಮಮ್ಮಿ ಅವರೆಲ್ಲರೂ ಮಕ್ಕೊಂದಾರ ಅಲ್ಲಿ ಒಳಗೆ, ನಾನು ಮಕ್ಕೊಂದಿದ್ದೆ ಇಷ್ಟೋ ತನಕ. ಮತ್ತು ಎದ್ದು ಈಗ ಜಸ್ಟ್ ಊಟ ಮಾಡಿ ಹೊರಗೆ ಬಂದೇನಿ ರೀ ಇಲ್ಲಿ. ಆದರೂ ಬಿಸಿಲು ಹಂಗೆ ಐತ್ರಿ, ಒಂದು ಸ್ವಲ್ಪ ಚೇಂಜ್ ಇಲ್ಲ. ಬೆಳಗ್ಗೆ ಎಷ್ಟಿತ್ತು ಅಷ್ಟೇ ಐತೆ ನೋಡ್ರಿ ಈಗ. ಅದು ಇಲ್ಲಿ ಗಿಡ ಅವೆಲ್ಲ ಅದಾವಲ್ರಿ, ಅದಕ್ಕೆ ಅಷ್ಟೇನು ಕಾಣಿಸೋದಿಲ್ಲ ರೀ ಇಲ್ಲಿ ಬಿಸಿಲಿದ್ದಿದ್ದು. ತಮ್ಮಣ್ಣನೂ ಮಕ್ಕೊಂದಾರ, ಪಪ್ಪಾನು ಮಕ್ಕೊಂದಾರ, ಮತ್ತು ಮಮ್ಮಿನೂ ಮಕ್ಕೊಂದಾರ. ನಾ ಬೆಳಗಿಂತ ನಾಷ್ಟಾನೂ ಮಾಡ್ತಿದ್ದಿಲ್ಲ ಏನಿಲ್ಲ. ಅದಕ್ಕೆ ಈಗ ಹೊಟ್ಟೆ ಹಶಾಕತ್ತಿತ್ತು, ಈಗ ಜಸ್ಟ್ ಊಟ ಮಾಡೀನಿ. ಈಗ ಏನು ಮಾಡೋದೈತಿ, ಸ್ವಲ್ಪ ಹೊತ್ತು ಕುಂದಿರ್ತೇನೆ ರೀ. ಆಮೇಲೆ ವಿಡಿಯೋನ ಎಡಿಟ್ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು. ಒಟ್ಟು ಏನಾದರೂ ಮಾಡಿ ಈಗ ಟೈಮ್ ಸ್ಪೆಂಡ್ ಮಾಡ್ಬೇಕು ರೀ. ನೀರು ಒಂದಿಲ್ಲ ರೀ, ಇನ್ನೂ ನಳ ಬಂದಿಲ್ಲ ರೀ, ಅದಕ್ಕೆ ನೀರು ಒಟ್ಟೊಟ್ಟ ಇಲ್ಲ ರೀ ಬೇರೆ ಒಳಗೆ. ಈಗಂತೂ ನೋಡ್ರಿಪ್ಪ, ಟೈಮ್ ಐದು ಗಂಟೆ ಆಗೈತಿ. ಈಗ ಜಸ್ಟ್ ಎದ್ವಿ ರೀ ನಾವೆಲ್ಲರೂ. ನಾನು ಮಕ್ಕೊಂಡಿದ್ದೆ ಅಲ್ಲಿ ಹೋಗಿ ಮೂರು ಗಂಟೆ ಹಂಗೇನೋ ಮಕ್ಕೊಂದು ಎರಡು ತಾಸು ನಿದ್ದೆ ಮಾಡಿದ್ದೆ ರೀ. ಮತ್ತು ಈಗ ಚಹಾ ಕುಡಿಬೇಕಂತ ಹೋಗಿದ್ದೆ, ಆದ್ರೆ ಮತ್ತೆ ಏನು ತಿಳಿತೇನೆ ಏನೋ ಗೊತ್ತೇ ಇಲ್ಲ, ಬೇಡ ಅಂತ ಬಿಟ್ಟು ಇಲ್ಲಿ ಹೊರಗೆ ಬಂದೇನಿ ರೀ. ಇಲ್ಲಿ ನೋಡ್ರಿ, ಈಗ ನೆರಳು ಬಿದ್ದೈತಿ, ಎಷ್ಟು ತಂಪು, ಎಷ್ಟು ಚಲೋ ಅನ್ಸಾಕತ್ತೈತಿ ಅಂದ್ರೆ ಭಾಳ ಮಸ್ತ್ ಐತ್ರಿ. ಈಗ ನೆರಳು ಐತಿ, ಇದು ಐತಿ, ಈ ಕ್ಲೈಮೇಟ್ ಒಂಥರ ಮಸ್ತ್ ಐತ್ರಿ. ಮತ್ತು ಇಲ್ಲಿ ಮಾವಿನ ಹಣ್ಣು ಗಿಡನೂ ಐತಿ, ಪೇರು ಹಣ್ಣು ಗಿಡನೂ ಐತಿ. ಅದ್ರೊಳಗೆ ಒಂದು ಪೇರು ಹಣ್ಣು ಐತ್ರಿ, ಅದನ್ನು ಹರ್ಕೋಬೇಕು ಅಂತ ಅದೇನಿ, ಆದ್ರೆ ಅದು ಮ್ಯಾಲೆ ಐತ್ರಿ. ನೋಡೋಣ ಏನೇನು ಆಕೈತಿ, ಯಾರ್ಯಾರು ಹರ್ಕೊಂಡು ಹೋಗ್ತಾರೆ ನನಗಂತೂ ಗೊತ್ತಿಲ್ಲ. ಒಟ್ಟು ನಾ ಹರ್ಕೋಬೇಕಂತ ಇದೀನಿ. ನೋಡೋಣ ಏನೇನು ಆಕೈತಿ ರೀ, ಒಟ್ಟು ಗೊತ್ತಿಲ್ಲ ನನಗೂ. ಈಗ ವಿಡಿಯೋ ಎಡಿಟ್ ಮಾಡ್ತೀನಿ ರೀ. ಇಷ್ಟೋ ತನಕ ಮಕ್ಕೊಂತಿದ್ದ ಆತು, ಊಟ ಮಾಡೀನಿ ಆತು. ಈಗ ವಿಡಿಯೋ ಎಡಿಟ್ ಮಾಡ್ತೀನಿ. ನಾವು ಕುಂದರ್ಬೇಕಂತಿದ್ದೆ ರೀ ಕಟ್ಟಿ ಮೇಲೆ, ಅದರಲ್ಲಿ ಏನೇನೋ ಇಟ್ಟಾರ ರೀ, ಚೀಲ ಅದನ್ನ ಏನೇನು. ಈಗ ಒಳಗೆ ಹೋಗ್ತೀನಿ ರೀ, ಒಳಗೆ ಹೋಗಿ ವಿಡಿಯೋ ಎಡಿಟ್ ಮಾಡ್ತೀನಿ. ಈಗಂತೂ ನೋಡ್ರಿ, ನಾ ಇಲ್ಲೇ ಮ್ಯಾಲೆ ಬಂದಿದ್ದೆ ರೀ, ಸಾಲಿ ಅರ್ಬಿದನ್ನೆಲ್ಲ ತಗೋಬೇಕಂತ ಹೇಳಿ. ಅದ್ರ ಮ್ಯಾಲೆ ಬಂದ ತಕ್ಷಣ ಒಂದು ಹುಳ ಕಂಡೈತ್ರಿ ನನಗೆ. ಅದು ನವಿಲು ಕಲರ್ ಇರ್ತೈತಲ್ಲ ರೀ, ಹಂಗೆ ಐತ್ರಿ ಅದು. ಅಷ್ಟು ಉದ್ದ ಐತ್ರಿ ಅದು. ತೋರಿಸ್ತೀನಿ ತಡೀರಿ ಒಂದು ಸ್ವಲ್ಪ ಸಮೀಪ ಹೋಗಿ. ಹಂಗೆ ತೋರ್ರಿಪ್ಪ ಅದು ಅದ್ರ ಕಲರ್ ನೋಡ್ರಿ, ವಾವ್ ಎಷ್ಟು ಮಸ್ತ್ ಐತ್ರಿ ಅದು ನೋಡಾಕ ಮಾತ್ರ.
ಇಲ್ಲಿ ನೋಡ್ರಿಪ್ಪ, ನಾ ಇದಕ್ಕೆ ಬಂದಿದ್ದೆ ಅಂತ ಹೇಳಿದ್ರೆ ಸಾಲಿ ಅರ್ಬಿ ಅವೆಲ್ಲ ಇದ್ವಲ್ರಿ ಇಲ್ಲಿ, ಅದನ್ನು ತಗೊಂಡು ಹೋದ್ರ ಆತಂತ ಹೇಳಿ ಬಂದಿದ್ದೆ. ಆದ್ರೆ ಇಲ್ಲಿ ಏನು ಹಾಕ್ಯಾರ ಅಂತ ಹೇಳಿದ್ರೆ ಹೊಟ್ಟು ಹಾಕ್ಯಾರ. ಯಾರಿಗೆ ಅಂತ ಹೇಳಿದ್ರೆ ದನ ಆಕಳ ಅವೆಲ್ಲ ಅದಾವಲ್ರಿ, ಅದಕ್ಕೆ ರೀ. ಈ ರೂಮ್ ಫುಲ್ ಖಾಲಿ ಐತ್ರಿ. ನಾವು ಇಲ್ಲಿ ವೀಡಿಯೋನು ಮಾಡೀವ್ರಿ, ನೋಡಿರ್ಬೇಕು ರೀ ನೀವು ಹಿಂದಿನ ಬ್ಲಾಗ್ ಒಳಗೆ. ಆದ್ರೆ ಈಗ ಮಾತ್ರ ಫುಲ್ಲ ತುಂಬಿ ಮತ್ತು ಹೊರಗೆ ಬೀಳಾಕತ್ತೈತ್ರಿ. ಇದು ನಮ್ಮ ವೇದಾಂತ ತಮ್ಮನ್ನ ಆಡಿ ಆಡಿ ಈ ರೀತಿ ಮಾಡ್ಯಾರ ನೋಡ್ರಿ ಇಲ್ಲಿ ಇದೆಲ್ಲ. ಮತ್ತು ಇಲ್ಲ ಇವ ಅದಾವಲ್ರಿ, ಇವ ಬದ್ನಿಕಾಯಿ, ಟಮಾಟಿ, ಬೆಂಡೆಕಾಯಿ, ಕ್ಯಾರೆಟ್ ಇವೆಲ್ಲ, ಮತ್ತು ಸೌತೆಕಾಯಿ ಇವೆಲ್ಲ ಅದಾವ್ರಲ್ರಿ. ಎ ಪಿ ಎಮ್ಸ್ ಒಳಗೆ ಲಾಸ್ಟಿಗೆ ಉಳಿರ್ತಾವಲ್ರಿ, ಅದನ್ನು ತೊಗೊಂಡು ಬಂದಾರ್ರಿ. ಯಾಕಂತ ಹೇಳಿದ್ರೆ ದನ ಆಕಳ ಅವೆಲ್ಲ ಇರ್ತಾವಲ್ರಿ, ಅದಕ್ಕೆ ನೀರಾಗ ಮಿಕ್ಸ್ ಮಾಡಿ ಹಾಕಿ ರೀ ಅದನ್ನು. ಅದಕ್ಕೆ ಅದನ್ನ ಇಲ್ಲೇ ಮೇಲೆ ಇಟ್ಟಾರ್ರಿ. ಈಗ ಎಲ್ಲ ಅರ್ಬಿನ ತಗೊತೇನೆ ರೀ. ಬೆಲ್ಟು ಒಣ್ಗಾಕ ಹಾಕಿದ್ವಿ ನೋಡ್ರಿ ನಾವಿಲ್ಲಿ, ಬೆಲ್ಟ್ ಟಾಯಿ. ಈಗ ಇದನ್ನೆಲ್ಲ ತೊಗೊಂಡು ಹೋಗ್ತೀವಿ. ಇಲ್ಲಿ ನೋಡ್ರಪ್ಪ, ಏನಂತಾರೆ ಇದಕ್ಕೆ, ತೆಂಗಿನಕಾಯಿ ಮರದ ಬಾಜು ಸೂರ್ಯ ಎಷ್ಟು ಚಂದ ಕಾಣಕತ್ತೇನ್ರಿ ಮುಳುಗೋವಾಗ. ಅದ ಎಷ್ಟು ಕ್ಯೂಟಾಗಿ ಕಾಣಕತ್ತಾನ. ಕಣ್ಣು ಕುಕ್ಕಾಕತ್ತಿಲ್ರಿ ಅದಕ್ಕೆ. ಈಗ ಯಾಕೋ ಏನು ಗೊತ್ತಿಲ್ಲ, ನೋಡಾಕತ್ತೀನಿ ರೀ ಕರೆಕ್ಟಾಗಿ ಕ್ಲಿಯರಾಗಿ. ಈಗ ಡ್ರೆಸ್ ತೊಗೊಂಡು ಹೋಗ್ತೇನೆ ರೀ ಎಲ್ಲ ಸ್ಕೂಲು. ಮತ್ತೇನು ಶನಿವಾರ ನಾಳೆ ಮನ್ಯಾಗ ಇರ್ತೇನೆ ರೀ. ಅದನ್ನು ಇಸ್ತ್ರಿ ಗಿಸ್ತ್ರಿ ಮಾಡಿ ಹಾಕೊಂಡು ಹೋದ್ರೆ ಆತ್ರಿ ನಾಳೆ. ಈಗ ನಾಳೆ ಅಲ್ಲ, ನಾಡ್ದು ಈಗ ಕೆಳಗೆ ಹೋಕ್ಕೇನಿ ರೀ. ಈಗಂತೂ ನೋಡ್ರಿ ಎಲ್ಲ ಅರ್ಬಿನೂ ತಕೊಂಡೆ ಈಗ ಕೆಳಗೆ ಹೋಕ್ಕೇನಿ ರೀ. ಮಮ್ಮಿ ಮಕ್ಕೊಂದಿದ್ದಿ?
ಹ್ಞೂ ಹಾಂ ಇರ್ಲ.
ನಾನು ನಿಮ್ಗೆಲ್ಲರಿಗೂ ನೋಡಿ ಮಕ್ಕೊಂಡು ಬಿಟ್ಟಿದ್ದೆ. ಇಲ್ಲಿಗಂದ್ರೆ ಇಷ್ಟು ತನಕ ಎಚ್ಚರ ಇದ್ದೆನಾ. ಮ್ಯಾಲೆ ಹೋಗಿ ಅರ್ಬಿ ಅದನ್ನೆಲ್ಲ ತಗೊಂಡ್ ಬಂದೆ ನೋಡಿ ಮಮ್ಮಿ.
ತಕೊಂಬಂದೆ.
ಹಾಂ, ತಗೊಂಡ್ಬಂದೆ. ತಮನಾಗ ನೋಡ್ರಿ ಎಷ್ಟು ಹುಡುಕಾಡಿದೆ ನಾನು, ಆದ್ರೆ ಸಿಗಲೇ ಇಲ್ರಿ. ಆಕೆ ಎಲ್ಲಿ ಹೋಗ್ಯಾಳ ಏನಕ್ಕೆ ಗೊತ್ತೇ ಇಲ್ಲ. ಎಲ್ಲ ಅಂಗಡಿಗೆ ಹೋಗ್ಯಾಳೋ, ಆಟ ಆಡೋಕೆ ಹೋಗ್ಯಾಳೋ ಗೊತ್ತಿಲ್ಲ. ಒಟ್ಟು ಇಲ್ಲ ರೀ. ಎಷ್ಟು ಒದರಿದೆ ಮತ್ತು ಎಷ್ಟು ಹುಡುಕಿದ್ದೆ, ಸಿಗಲಿಲ್ಲ ಆಕಿ. ಈ ಟೈ ಇಲ್ಲೇ ಬಿದ್ದೈತೆ ನೋಡ್ರಿ. ಅಷ್ಟು ಅರ್ಬಿ ಒಳಗೆ ಗೊತ್ತಾಗಿಲ್ಲ ಟೈ ಬಿದ್ದಿದ್ದು. ಈಗ ಜಸ್ಟ್ ಈಗ ಹೊರಗೆ ಬಂದ್ನಲ್ರಿ, ಅವಾಗ ಗೊತ್ತಾಗೈತಿ. ಮತ್ತು I hope ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನಮ್ಮ ಚಾನಲ್ ಹಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.